ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ರಾಮನಗರ ಶಾಲಾ ಕಾಲೇಜಿಗೆ ಸಂಪರ್ಕಿಸುವ ರಸ್ತೆ ದುಸ್ಥಿತಿ ಆರಿಸಿ ಬಂದ ಜನಪ್ರತಿನಿಧಿಗಳೇ ಒಮ್ಮೆ ನೋಡಿ ಎಂದ ಸಾರ್ವಜನಿಕರು. Joida ತಾಲೂಕಿನ ಗಡಿಭಾಗ ರಾಮನಗರ ಗ್ರಾಮದ ಪದವಿ ಪೂರ್ವ ಬಿಜಿವಿಎಸ್ ಕಾಲೇಜು, ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಸಂಪರ್ಕ ಕಲ್ಪಿಸುವ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದು, ಹಲವಾರು ವರ್ಷಗಳು ಕಳೆದರೂ ಗ್ರಾಮ ಪಂಚಾಯಿತಿ ಸದಸ್ಯರಾಗಲಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಲಿ, ತಾಲೂಕು ಪಂಚಾಯತ್ ಸದಸ್ಯರು ಹಾಗೂ ಈ ಭಾಗದ ಶಾಸಕರು ಲಕ್ಷ್ಯ ವಹಿಸದೇ ಇರುವುದು ಶಾಲೆಗೆ ಹೋಗುವ ಮಕ್ಕಳು, ಪೋಷಕರು ತೊಂದರೆ ಅನುಭವಿಸುವಂತಾಗಿದೆ. ಈ ರಸ್ತೆಯಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ಪದವಿ ಪೂರ್ವ ಮಕ್ಕಳವರೆಗೆ ದಿನವೂ ಸಾವಿರಾರು ಮಕ್ಕಳು ಓಡಾಡುತ್ತಿದ್ದಾರೆ. ಅವರ ಗೋಳು ಯಾರೂ ಕೇಳುವರಿಲ್ಲ. ಕೂಡಲೇ ಈ ರಸ್ತೆ ದುರಸ್ತಿ ಕಾರ್ಯ ಪ್ರಾರಂಭಿಸಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಹಾಗೆ ಕಾರವಾರಕ್ಕೆ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯು ಸಂಪೂರ್ಣ ಹದಗೆಟ್ಟಿದ್ದು, ಅಲ್ಲಲ್ಲಿ ಹೊಂಡಗಳಿದ್ದು ದಿನವೂ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಮುಖ್ಯವಾಗಿ ರಾಮನಗರ ಶಿವಾಜಿ ಸರ್ಕಲ್ ಬಳಿಯಿಂದ ಕುಂಬೇಲಿವರೆಗೆ 4ರಿಂದ 5 ಕಿಲೋಮೀಟರ್ ರಸ್ತೆಯು ಸಂಪೂರ್ಣ ಗುಂಡಿಗಳಿಂದ ತುಂಬಿಕೊಂಡಿದೆ. ಹಾಗೆಯೇ ಈ ರಸ್ತೆಯಲ್ಲಿ ಅಲ್ಲಲ್ಲಿ ಶಾಲೆಯ ಸಲುವಾಗಿ ರೋಡ್ ಹಂಪ್ ಇದ್ದು, ಅದರ ಮೇಲೆ ಬಿಳಿಯ ಪಟ್ಟಿಯನ್ನು ಅಳವಡಿಸದೆ ಹಾಗೇ ಬಿಟ್ಟಿರುವುದರಿಂದ ವಾಹನ ಜೋರಾಗಿ ಚಲಾಯಿಸುತ್ತಾರೆ. ಶಾಲೆಯ ಮಕ್ಕಳು ರಸ್ತೆ ದಾಟುವ ಸಲುವಾಗಿಯೂ ಕಷ್ಟಪಡುವಂತಾಗಿದೆ. ಅಪಘಾತಗಳು ಸಂಭವಿಸುವ ಮೊದಲೇ ರಸ್ತೆ ದುರಸ್ತಿ ಕಾರ್ಯ ಮಾಡಿ ಸೂಚನಾ ಫಲಕ ಅಳವಡಿಸಬೇಕಾಗಿ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಮಸ್ಕಾರ. ನಾನು ಮಂಜುನಾಥ್ ನಾಯ್ಕ್, ರಾಮನಗರ. ಏನಂದರೆ ಈ ಶಾಲೆ ಹತ್ರ ಅಂದರೆ ಸರ್, ಇದು ಪದವಿ ಪೂರ್ವ ಕಾಲೇಜು ಹಾಗೂ ಪ್ರಾಥಮಿಕ ಶಾಲೆ ರಾಮನಗರ ಹಾಗೂ ಇದು ಪ್ರೌಢಶಾಲೆ ರಾಮನಗರ, ಒಟ್ಟು ಸೇರಿ ಸುಮಾರು 1000 ಮಕ್ಕಳು ಈ ರಸ್ತೆಯಲ್ಲಿ ಓಡಾಟ ಮಾಡುತ್ತಾರೆ. ಆದರೆ ನಾವು ಈ ಶಾಲೆಯಲ್ಲಿ ಕಲಿತು ಸುಮಾರು 20 ವರ್ಷಗಳ ಹೊರಬಿದ್ದರೂ ಈ ರಸ್ತೆ ಹಾಗೇನೇ ಇದೆ. ಯಾರೂ ಇದಕ್ಕೆ ನೋಡ್ತಾನೂ ಇಲ್ಲ, ಬೆಂಬಲ ಕೊಡ್ತಾನೂ ಇಲ್ಲ. ಮತ್ತು ಮಾಡೋದಾದರೆ ಸಂಬಂಧಪಟ್ಟದಂದ್ರೆ ಗ್ರಾಮ ಪಂಚಾಯತರು ಮೊದಲು ಇದಕ್ಕೆ ನೋಡಬೇಕಾಗ್ತದೆ. ಅವರು ನೋಡ್ತಾ ಇಲ್ಲ. ಹಾಗೂ ಜಿಲ್ಲಾ ಪಂಚಾಯತವರು ಅವರು ಅವಧಿ ಮುಗಿದಿದೆ ಅಂತೇಳಿ ಅವರು ಏನು ನೋಡ್ತಾನೇ ಇಲ್ಲ. ಹಾಗೂ ಈ ಭಾಗದ ಶಾಸಕರು ಸನ್ಮಾನ್ಯ ಆರ್.ವಿ. ದೇಶಪಾಂಡೆ ಅವರು ಈ ಭಾಗಕ್ಕೆ ಪ್ರವಾಸ ಕೈಗೊಂಡರೆ ಸ್ವಲ್ಪ ಈ ಒಳಗಡೆ ರಸ್ತೆ ಶಾಲೆ ಮುಂದ್ಗಡೆ ಎಷ್ಟು ಹದಗೆಟ್ಟಿದೆ ಅಂತೇಳಿ ತಾವೇ ಒಂದು ರೌಂಡ್ ಹೊಡೆದು ಪರಿಶೀಲನೆ ಮಾಡಿದ್ದು ಒಳ್ಳೇದಂತೂ ನಮ್ಮ ಎಲ್ಲ ಪಾಲಕರಿಂದ ನಮ್ಮೆಲ್ಲರ ಅಭಿಪ್ರಾಯ. ಯಾಕೆಂದರೆ ನೀವು ಪ್ರವಾಸ ಕೈಗೊಂಡಾಗ ನೀವು ಹೊರಗಡೆ ಬಂದು ಹೊರಗಡೆಯಿಂದ ಹೊರಗಡೆ ಹೋಗಿದ್ದು ಏನೂ ಉಪಯೋಗ ಇಲ್ಲ. ಶಾಲೆಯ ಮಕ್ಕಳು ಇಲ್ಲಿ ಕಲಿತಿದ್ದಾರೆ. Joida ತಾಲೂಕಿನ ರಾಮನಗರ ಶಾಲೆಯ ಮುಂದ್ಗಡೆ ರಸ್ತೆ ಎಷ್ಟು ಹಾಳಾಗಿದೆ ಅಂತ ತಾವೇ ಪರಿಶೀಲನೆ ಒಂದ್ಸಲ ನೋಡಿದರೆ ಒಳ್ಳೆಯದು. ನಾವು.